ಹಾಯ್ ಫ್ರೆಂಡ್ಸ್, ನಮಸ್ತೆ. ಇಲ್ಲಿ ನೋಡಿ, ಕೆಲವೊಬ್ಬರು ಕೇಳಿದರು, ಮ್ಯಾಮ್ ಯಾವುದಾದ್ರೂ ಈ ಥರ ಪ್ರಕಟಣೆ ಸಿಕ್ಕರೆ ಹಾಕಿ, ಓಕೆ, ನಮಗೂ ಕೂಡ ಜಾಯ್ನ್ ಆಗೋಕ್ಕೆ ಈಸಿ ಆಗುತ್ತೆ, ಯಾವುದಾದ್ರೂ ಸ್ಕೂಲ್ ನಮಗೂ ಕೂಡ ಗೊತ್ತಾಗಲ್ಲ ಅಂತ. ಇದು ಆದಿ ಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಅಂತ ತುಂಬ ಫೇಮಸ್ ಅಂದರೆ ಫೇಮಸ್ಸು. ಇಲ್ಲಿ ಬರೀ ಹೈಸ್ಕೂಲ್ ಇಲ್ಲ, ಓಕೆ. ನೀವೇನಾದರೂ ಹೈಸ್ಕೂಲಲ್ಲಿ ಚೆನ್ನಾಗಿ ಮಾಡಿದರೆ PUCಗೂ ಕೂಡ ಪ್ರಮೋಷನ್ ಮಾಡ್ತಾರೆ. ಓಕೆ, PU ಏನಾದರೂ ಚೆನ್ನಾಗಿ ಮಾಡಿದರೆ ಡಿಗ್ರಿಗೂ ಕೂಡ ಪ್ರಮೋಷನ್ ಆಗೋ ಸಾಧ್ಯತೆಗಳು ಇದೆ. ಸೊ ನೀವು ಏಡೆಡ್ ಸ್ಕೂಲ್ ಏನಾದರೂ ಸೇರ್ಕೊಂಡ್ರೆ ಈ ರೀತಿಯ ಸಂಸ್ಥೆಗಳಿಗೆ ಸೇರ್ಕೊಳೋದು ಒಳ್ಳೆಯದು ಅಂತಲೇ ಹೇಳ್ತೀನಿ. ಓಕೆನಾ? ನಿಮ್ದು ಹೈಸ್ಕೂಲಲ್ಲಿ ಏನಾದರೂ ಪರ್ಫಾರ್ಮೆನ್ಸ್ ಚೆನ್ನಾಗಿದ್ದು, ಓಕೆ, ಚೆನ್ನಾಗೇ ಸ್ಕೋರ್ ತರಿಸಿದ್ರೆ ನಿಮಗೆ PUಗೆ ಪ್ರಮೋಟ್ ಮಾಡಬೇಕು ಅಂತ ಆ ಸಂಸ್ಥೆಗೆ, ಆ ಆಡಳಿತ ಮಂಡಳಿಗೆ ಏನಾದರೂ ಅನ್ನಿಸ್ತು ಅಂದರೆ, ಓಕೆ, ಅದನ್ನು ನಿಮ್ಮನ್ನ ಪ್ರಮೋಟ್ ಮಾಡ್ತಾರೆ. ಹಾಗಾಗಿ ಈ ಥರ ಸಂಸ್ಥೆಗಳಿಗೆ ಸೇರ್ಕೊಳೋದನ್ನ ನೋಡಿ ಅಂತ ಹೇಳ್ತಾ ಇದ್ದೀನಿ. ಓಕೆನಾ? ತುಂಬಾ ಚೆನ್ನಾಗಿದೆ ಅಂದರೆ ಈ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟು ಸ್ಟ್ಯಾಂಡರ್ಡ್ ಸಂಸ್ಥೆ ಅಂತಲೇ ಹೇಳ್ಬೋದು. ಓಕೆ, ಇಲ್ಲಿ ಸ್ಟ್ರೆಂತಿಗಾಗಿರ್ಬೋದು, ಬೇರೆ ಯಾವುದಕ್ಕೆ ಆಗಿರ್ಬೋದು, ಒಡೆದಾಡ್ತಕ್ಕಂತಹ ಮಾತೇ ಇಲ್ಲ. ಸ್ಟ್ರೆಂತು ಕೂಡ ಅಷ್ಟೇ ಚೆನ್ನಾಗಿ ಮೇಂಟೈನ್ ಮಾಡಿದರೆ ಸ್ಟ್ರೆಂತು ಕೂಡ ಅಷ್ಟೇ ಚೆನ್ನಾಗಿದೆ. ಪ್ರತಿಯೊಂದು ಕೂಡ ಯಾವುದಕ್ಕೂ ಕೂಡ ಇಲ್ಲಿ ಯೋಚನೆ ಮಾಡೋದು ಇಲ್ಲ. ಈಗ ಬೇರೆ ಸ್ಕೂಲ್ಗಳಲ್ಲಿ ನೋಡಿರಿ, ಸ್ಟ್ರೆಂತಿಗೆ ಹೊಡೆದಾಡಬೇಕು, ಬೇರೆ ಪ್ರತಿಯೊಂದಕ್ಕೂ ಹೊಡೆದಾಡಬೇಕು. ಈಗ ನೀವು ನೋಡ್ಬೋದು ಏಡೆಡ್ ಸ್ಕೂಲ್ ಅಂದರೆ ಹೆಂಗಿರುತ್ತೆ ಅಂತ. ಮಂತ್ಲಿ ಮಂತ್ಲಿ ಅಮೌಂಟ್ ಕೊಡಬೇಕಾಗಿರುತ್ತೆ. ಕೆಲವೊಂದು ಹುಡುಗರನ್ನ ಅವ್ರನ್ನ ತರ್ಸೋಕ್ಕೆ ವ್ಯಾನಿಗೂ ಕೂಡ ನಾವೇ ಕೊಡಬೇಕಾಗಿರುತ್ತೆ. ಅದು ಯಾವುದೇ ರೀತಿಯ ಪ್ರಾಬ್ಲಮ್ ಇಲ್ಲಪ್ಪ ಅಂದರೆ ಆದಿಚುಂಚನಗಿರಿ ಶಿಕ್ಷಣ ಟ್ರಸ್ಟ್ ಅಂತಲೇ ಹೇಳ್ಬೋದು. ಇಲ್ಲಿ ಕನ್ನಡ ಭಾಷೆ ಕಾಲ್ ಮಾಡಿದ್ದಾರೆ. ಓಕೆ, ಸೊ ಬಿಂದು 01 ಪರಿಶಿಷ್ಟ ಜಾತಿ ಇದೆ. ಹಿಂದಿ ಭಾಷೆ 07 ಇದೆ, ಪ್ರವರ್ಗ 2A ಮಾಡಿದ್ದಾರೆ. ವಿಜ್ಞಾನ ಬಿಂದು 2 ಸಾಮಾನ್ಯ ಇತರೆ ಮಾಡಿದ್ದಾರೆ, CBZ ಸಾಮಾನ್ಯ ಇತರೆಗೆ. ಇನ್ನು ಕನ್ನಡ ಭಾಷೆ ಬಿಂದು 3 ಪರಿಶಿಷ್ಟ ಪಂಗಡಕ್ಕೆ ಮಾಡಿದ್ದಾರೆ. ಕಲಾ ಬಿಂದು ಸಂಖ್ಯೆ 4 ಸಾಮಾನ್ಯ ಅಭ್ಯರ್ಥಿ. ಹಿಂದಿ ಭಾಷೆಗೆ ಮಾಡಿದರೆ ಬಿಂದು ಸಂಖ್ಯೆ 5 ಪ್ರವರ್ಗ 1, ತುಮಕೂರು ಜಿಲ್ಲೆ ತುರುವೇಕೆರೆಯಲ್ಲಿ ಮಾಡಿದ್ದಾರೆ. ಇನ್ನು ಸಾರ್ವಜನಿಕ ಪ್ರೌಢಶಾಲೆ ಹೊಸ ಅಗ್ರಹಾರ, KR ನಗರ ತಾಲೂಕು, ಮೈಸೂರು ಜಿಲ್ಲೆ, ಬಿಂದು ಸಂಖ್ಯೆ 6 ಸಾಮಾನ್ಯ ಗ್ರಾಮೀಣ ಅಭ್ಯರ್ಥಿ ಮಾಡಿದ್ದಾರೆ. ಇನ್ನು ಸೋಮವಾರಪೇಟೆ ತಾಲೂಕು, ಕೊಡಗು ಜಿಲ್ಲೆ, ವಿಜ್ಞಾನ CBZ 01 ಬಿಂದು ಸಂಖ್ಯೆ 8 ಸಾಮಾನ್ಯ ಅಂಗವಿಕಲ ದೃಷ್ಟಿಮಾಂದ್ಯ ಇಲ್ಲಿ ಮಾಡಿದ್ದಾರೆ. ಇನ್ನು ನೆಹರು ವಿದ್ಯಾಶಾಲಾ ಪ್ರೌಢಶಾಲಾ ಸೀಗೆಹಳ್ಳಿ, ತುರುವೇಕೆರೆ ತಾಲೂಕು, ಶಿವಮೊಗ್ಗ ಜಿಲ್ಲೆ, ವಿಜ್ಞಾನ CBZ 01, okay, ಬಿಂದು ಸಂಖ್ಯೆ 9 ಪರಿಶಿಷ್ಟ ಜಾತಿ ಮಹಿಳಾ ಅಭ್ಯರ್ಥಿ ಇಲ್ಲಿ ಕಾಲ್ ಮಾಡಿದ್ದಾರೆ. ಇನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಪ್ರೌಢಶಾಲೆ, ಸೊ 01 ಬಿಂದು ಸಂಖ್ಯೆ 10 ಸಾಮಾನ್ಯ ಅಭ್ಯರ್ಥಿ ನೀವು ನೋಡ್ಬೋದು. ಇನ್ನು ಆಂಗ್ಲ ಭಾಷೆ ಹಾಸನ ಜಿಲ್ಲೆ ಗೌರಿಕೊಪ್ಪಲು ಅಂತ, ಇಲ್ಲಿ ಬಿಂದು ಸಂಖ್ಯೆ 2 ಪ್ರವರ್ಗ 2A. So ಇನ್ನು ಪ್ರೌಢಶಾಲಾ ಶಿಕ್ಷಕರಿಗೂ ಕಾಲ್ ಮಾಡಿದ್ದಾರೆ. ಎಲ್ಲಿ ಅಂದರೆ ಜಯಪುರ ಪ್ರೌಢಶಾಲೆ, ಜಯಪುರ, ಕೊಪ್ಪಳ, ಚಿಕ್ಕಮಗಳೂರು ಜಿಲ್ಲೆ, ಪರಿಶಿಷ್ಟ ಜಾತಿ. ಇದೇ ರೀತಿಯ ಅಡ್ವರ್ಟೈಸ್ ಬಂದರೆ, ಪ್ರಕಟಣೆ ಬಂದರೆ ಹಾಕ್ತಾ ಇರ್ತೀನಿ. ಸೊ ಹಾಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ವಿಡಿಯೋ ಇಷ್ಟಾದರೆ ಎಲ್ಲರೂ ಕೂಡ ಎಷ್ಟೊಂದು ಜನ ನೋಡಿರ್ತಾರೆ, ಬಟ್ ಲೈಕ್ ಕೊಟ್ಟಿರೋರು ಪ್ಲೀಸ್ ಲೈಕ್ ಕೊಡಿ. ಏನಾದರೂ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Thanks for watching, bye, take care.